ನೋಡಿ ನೋಡಿ ನೋಡಿ, ಜೇನು ಯಾವ ರೀತಿ ಗೂಡು ಕಟ್ಟಿದೆ ನೋಡಿ. ಅದು ಯಾವುದಕ್ಕೂ ಸಿಗೋದಿಲ್ಲ, ನಮಗೂ ಸಿಗೋದಿಲ್ಲ, ಅದು ಕಣ್ಣಿಗೆ ಕಾಣೋದೇ ಕಷ್ಟ. ತೊಡ್ಡೆ ಫಲ ಅವು ಬಾರಿ ಸುರಕ್ಷಿತವಾದ ಗೂಡು ಕಟ್ಟುನು ಕಣ್ಣಿಗೆ ತೋಜಿದ್ದಿಲ್ಲ. ಮುಲ್ಪ ಇಡೇಟ್ ಒಂದು ಮಲ್ಲ ತಾರಿ, ಸೊ ಮಲ್ಲ ತಾರಿದ ನಡೂಟು ಈ ಕದಕ್ಕೆ ಬುರಣತೆ ಆಯ್ತು ಆತದ್ದು ಗೂಡು ಕಟ್ಟುದು. ಸೊ ಮೂಲುಂಡು ಈ ತೊಡ್ಡೆ ಮೂಲುಂಡು ತುಲೆ ಐಂತೆ ದೊಪ್ಪುಡು ನಮ್ಮ ಇದು ಐನು ಗೂಡು ಪಾಡ್ಡಂಚೆ ಒಂಜಿ ಕೆಲಸ ಕಾರ್ಯ ನಡಪುಂಡುತ್ತೆ ಆಯ್ತಾ. ಫುಲ್ಲು ವೀಡಿಯೋ ನಿಕ್ಲಿಗೆ ತುಚ್ಪ ಅಂದರ್ಪ ತೂಲೆ ನಮ್ಮ ವಿಡಿಯೋಗ್ರಾಫರ್ ಮುಲುಲ್ಲೇರು ತಂದೇರು ಆಯ್ತಾ, ಇಂಜಿನಿಯರ್ ಉಲ್ಲೇರು ಮುಲು ನೇ ಮೇರುಲ್ಲೇರು ಸಪೋರ್ಟರ್. ಸೊ ಜೇನು ಹಿಡಲಿಕ್ಕೆ ನಾವೀಗ ಮೇಲೆ ಹೋಗ್ತಾ ಇದ್ದೇವೆ, ಅಂದರೆ ಅರ್ಧದಲ್ಲಿ ಇದೆ, ನೋಡುವ. ನೋಡಿ, ಜೇನೆಲ್ಲ ತೆಗೆಯುವಾಗ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈಗ ಜೇನಿನ ರಾಣಿ ನನಗೆ ಸಿಕ್ಕಿದೆ, ಪೆಟ್ಟಿಗೆ ಹಾಕಿದ್ದಾಯಿತು, ಪೆಟ್ಟಿಗೆ ಹಾಕಿದ್ದೇನೆ. ಸೊ ಎಲ್ಲ ನೊಣಗಳು ಹೇಗೆ ಬರ್ತಾ ಇದೆ ನೋಡಿ. ಒಂದು ರಾಣಿ ಜನ ನಮಗೆ ಸಿಕ್ಕಿದರೆ ಸಾಕು. ಅದು ಹಾಕುವಂಥ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಆಗ ಮಧ್ಯ ಮರದ ಮೇಲೆ ಹೋಗಿದ್ದ ಕಾರಣ. ಈಗ ನೋಡಿ, ಎಲ್ಲ ನೊಣಗಳೆಲ್ಲ ಸೇರ್ತಾ ಇದ್ದಾವೆ ಪೆಟ್ಟಿಗೆ ಒಳಗಡೆ. ಅಲ್ಲಿ ಎಡೆಯಲ್ಲಿತ್ತು ಜೇನು ಕುಟುಂಬ, ಅದನ್ನು ತೆಗೆದು ಪೆಟ್ಟಿಗೆಗೆ ಸೇರಿಸಿದೆ ನೋಡಿ. ಅದು ಚಂದ ನೋಡಿ, ರಾಣಿ ಬಂದ ಮೇಲೆ ಪುರ್ಸತ್ತೇ ಇಲ್ಲ, ಸಾಲಾಗಿ ಬರ್ತಾ ಇರೋದೇ ವಾಟ್ರಾಸ್, ಎಲ್ಲಿ ಜಾಗದಲ್ಲಿ ನುಗ್ಕೊಂಡು ಬರ್ತಾ ಇರ್ತವೆ. ಅದೇ ನೋಡಲಿಕ್ಕೆ ಚಂದ. ನನಗಂತೂ ತುಂಬ ಇಂಟ್ರೆಸ್ಟ್ ಯಾಕೆ ಇದೇ ಒಂದು ವಿಷಯಕ್ಕೆ. ಒಮ್ಮೆ ರಾಣಿ ಸಿಕ್ಕಿದ ತಕ್ಷಣ ಅದು ನೋಡಿ ಯಾವ ರೀತಿ ಬರ್ತದೆ, ಸಾಲಾಗಿ ಬರುವಂಥದ್ದು ನೋಡಿ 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 ನೋಡಿ. ಅಂದರೆ ಮಧ್ಯದ್ದು ಪೆಟ್ಟಿಗೆಯಿಂದ ಅದು ಎರಿ ತೆಗೆಯೋದು, ಅದನ್ನು ಕಟ್ಟೋದು, ಅದೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಜಾಗ ತುಂಬ ಕಷ್ಟದ ಜಾಗ ಆದ್ದರಿಂದ ಆಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋ ಇದ್ದರೆ ನಮಗೆ ಫುಲ್ ವೀಡಿಯೋ ತೋರಿಸ್ತೀನಿ. ಇದು ನೋಡಿ ಹೇಗೆ ಬರ್ತಾ ಇದ್ದಾವೆ ನೋಡಿ. ನಿಜವಾಗ್ಲೂ ಜೇನಿನ ಒಂದು ಕೆಲಸ ನಮಗೆ ಹಿಡಿಸ್ತು ಅಂದರೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಅದು ಅದರ ಕೆಲಸ ಮಾಡಲಿಕ್ಕೆ ತುಂಬ ಖುಷಿ ಆಗುತ್ತೆ. ಒಂದೆರಡು ಪೆಟ್ಟು ತಿನ್ನಬೇಕು ಅಷ್ಟೇ. ಆ ಪೆಟ್ಟು ತಿನ್ನಲಿಕ್ಕೆ ಕಲಿತ್ರೆ ಜೇನು ಕೆಲಸ ತುಂಬ ಈಸಿ. ನೋಡಿ, ಈಗ ಮೇಲ್ಗಡೆಯಿಂದ ಕ್ಲೋಸ್ ಮಾಡಿದೆ ನಾನೀಗ. ಅದರ ದ್ವಾರದ ಬಾಗಿಲಿಂದ ಹೋಗ್ತಾ ಇದ್ದೆ ನೋಡಿ, ಮೇನ್ ಎಂಟ್ರೆನ್ಸಿಂದ ಒಳಗೆ ನುಗ್ತಾ ಇದ್ದಾವೆ ನೋಡಿ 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 ನೋಡಿ. ನಿಜವಾಗ್ಲೂ ತುಂಬ ಒಳ್ಳೆ ಕುಟುಂಬ ಇದು. ಅಲ್ಲಿ ಜಾಗ ಇಲ್ಲದೆ ಬರೀ ನಾಲ್ಕೈದು ಏರಿ ಇತ್ತು ಸಣ್ಣ ಸಣ್ಣದು. ಈಗ ಪೆಟ್ಟಿಗೆ ಹಾಕಿದ್ಮೇಲೆ ಅದಕ್ಕೆ ತುಂಬ ಜಾಗ ಎಲ್ಲ ಸಿಗುತ್ತೆ. ತಿರ್ತು ಮಿತ್ತು ಕ್ಲೋಸ್ ಮಾಡಿ ತಿರ್ತು ಕೊರಿಯುತ್ತೆ, ತಿರ್ತೆ ಬೋನಿಲ್ಲ.
ನೋಡಿ ಸ್ನೇಹಿತರೆ, ಜೇನು ಹಿಡಿದು ಪೆಟ್ಟಿಗೆಗೆ ಹಾಕಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಿಕೊಟ್ಟಾಯಿತು. ಸದ್ಯಕ್ಕೆ ತಾತ್ಕಾಲಿಕವಾಗಿ ಈ ಥರ ಮಾಡಿದ್ದೇನೆ, ಮಳೆ ನೀರು ಬೀಳದಿರೋ ಹಾಗೆ ಎಲ್ಲ ವ್ಯವಸ್ಥೆ ಮಾಡಿ ಆಯಿತು. ಅಲ್ಲಿತ್ತು ಜೇನು, ಅಲ್ಲಿಂದ ಹಿಡಿದು ಈಗ ಇಲ್ಲಿ ತಂದು ಪೆಟ್ಟಿಗೆಗೆ ಹಾಕಿ ವ್ಯವಸ್ಥಿತವಾಗಿ ಇಟ್ಟಿದ್ದೇನೆ. ಇನ್ನು ನೋಡಬೇಕು, ಅದರ ಪುಣ್ಯ ಇದ್ದರೆ, ನಮ್ಮ ಪುಣ್ಯ ಇದ್ದರೆ ನಿಲ್ತದೆ, ಇಲ್ಲಾಂದರೆ ಹೇಳೋಕ್ಕಾಗೋದಿಲ್ಲ. ಎರಡು ದಿನ ನಿಂತು ಸೆಟ್ಟಾದರೆ ಎಲ್ಲಿಗೂ ಹೋಗೋದಿಲ್ಲ. ಮತ್ತು ಇದೇ ಸ್ಥಳ ಆದ್ದರಿಂದ ಅದು ನಿಲ್ಲಕ್ಕೂ ಆಗ್ಬೋದು. ನೋಡಿ ಈಗ ಗೇಟ್ ಹಾಕಿ ರಾಣಿ ಒಳಗಿದೆ, ಹಾಗಾಗಿ ನೋಡಿ ಗೇಟಿನಲ್ಲಿ ಗೇಟಿನಿಂದ ಹೊರಗೆ ಹೊರಗೆ ಹೋಗ್ತಾ ಇದೆ, ಒಳಗೆ ಹೊರಗೆ ಜೇನು ನೊಣ ಹೋಗಿ ಬರ್ತಾ ಇದೆ. ಈಗ ಹೊಸ ಜಾಗ ಆದ್ದರಿಂದ ಪರಿಶೀಲನೆ ಮಾಡ್ತಾ ಇದೆ ನೋಡಿ, ಅದು ಸೂಕ್ಷ್ಮವಾಗಿ ಗಮನಿಸ್ತದೆ ಜಾಗ ಯಾವುದು ಹೊಸ ಹೊಸ ಜಾಗ ಆದ್ದರಿಂದ.